4,000 ಕೋಟಿ ಹಗರಣ,
ಅಕ್ರಮ ಆಗಿದೆ. ಒಂದು ನಿಮ್ಮ ಪತ್ನಿಯವರು ಕೂಡ 50-50 ಅನುಪಾತದಲ್ಲಿ ಮೂಡಾದಲ್ಲಿ ಸೈಟ್ ಹಂಚಿಕೆ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ
ನೋಡಯ್ಯ,
ಒಟ್ಟು
ಇದಾವೆ.
ಏ ಕೇಳಪ್ಪ ಇಲ್ಲಿ, ಇದು BJPಯವ್ರ ಕಾಲದಲ್ಲಿ ಕೊಟ್ಟಿರ್ತಕ್ಕಂಥ.
4,000 ಕೋಟಿ ಹಗರಣ ಅಂತ ಹೇಳ್ತಾ ಇದ್ದಾರೆ ಸರ್.
ಫಸ್ಟ್ ನೀವು ತಿಳ್ಕೊಳ್ಳಿ, BJPಯವರು ಅಧಿಕಾರದಲ್ಲಿರುವಾಗ ನಮಗೆ ಸೈಟನ್ನು ಕೊಟ್ಟಿರ್ತಕ್ಕಂಥದ್ದು. ನಾವು ಕೇಳೋದು, ನೋಡಪ್ಪ, ನನ್ನ ಹೆಂಡತಿ ಜಮೀನು ಅದು 3 ಎಕರೆ 16 ಗುಂಟೆ, ಈ ರಿಂಗ್ ರೋಡ್ ಪಕ್ಕದಲ್ಲಿದೆ, ಈ ಕಡೆ ಕೆಸರೆ ಇದೆಯಲ್ಲ, ಆ ಕೆಸರಿನಲ್ಲಿದೆ. ಅದನ್ನು ನನ್ನ ಬಾಮೈದ ತಗೊಂಡಿದ್ದ, ನನ್ನ ಬಾಮೈದ ನನ್ನ ಹೆಂಡತಿಗೆ ಕೊಟ್ಟ ದಾನವಾಗಿ. ನಾನು ಅಧಿಕಾರದಲ್ಲಿದ್ದಾಗ ತಗೊಳಕ್ಕೆ ಹೋಗಲಿಲ್ಲ. 50-50 ಕೊಡಬೇಕು ಅಂತ ಮಾಡಿದವ್ರು ಯಾರು? BJPಯವರು. ನಮ್ಮ ಜಮೀನನ್ನು 3 ಎಕರೆ 16 ಗುಂಟೆ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿರಲಿಲ್ಲ. ಮೂಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು. Did you follow? It is not that our land has been acquired, my wife property has been acquired. ಹಂಚ್ಬಿಟ್ರು. ಆಗ ಹಂಚ್ಬಿಟ್ಮೇಲೆ ನಮಗೆ ಕೊಡಬೇಕಲ್ಲ, ಲೀಗಲಾಗಿ ಕೊಡಬೇಕಾ ಬೇಡ? ಕಾನೂನು ಪ್ರಕಾರ ಮೂಡದಲ್ಲಿ ನಮಗೆ 50-50 ಕೊಡೋಕ್ಕೆ ಅಂತ ಅವರು ಒಪ್ಕೊಂಡ್ರು. ಆಯಿತು ಕೊಡಿಯಪ್ಪ, ಅಷ್ಟೇ ಕೊಡಿ ಅಂತಂದ್ರೆ, ನಿಮ್ಗೇನು ನಿಯಮಾವಳಿಗಳಿದ್ದಾವೆ, ಸರ್ಕಾರದ ಏನು ಆದೇಶ ಇದೆ, ಅದ್ರ ಪ್ರಕಾರ ಕೊಡಿ ಅಂತ BJPಯವರು ಅಧಿಕಾರದಲ್ಲಿರುವಾಗ ಕೇಳ್ಕೊಂಡಿದ್ದವು. ಆಗ ಅವರು ನಮಗೆ ಬೇರೆ ಬೇರೆ ಸೈಟ್ಗಳನ್ನು ಬೇರೆ ಜಾಗದಲ್ಲಿ ಸಮಾನಾಂತರ ಸೈಟ್ಗಳನ್ನು ಕೊಟ್ಟಿದ್ದಾರೆ. What is wrong in that? ನಿಮ್ಗೆ ಸರಿಯಾಗಿ ಗೊತ್ತಾ? ಓಲಿ ಯಾರು ಪ್ರಶ್ನೆ ಕೇಳಿದವ್ರು ಯಾರು?
ನಾವೇ ಸರ್.
ನೀನು ಗೊತ್ತಾ ಸರಿಯಾಗಿ ನಿಂಗೆ?
ಸರ್, ಆರೋಪ ಮಾಡಿದ್ಕೆ ಕೇಳಿದ್ದು, ಹಿಂಗ ಆರೋಪ ಇದೆ ಅಂತ ಕೇಳಿದ್ದು.
ಅಲ್ಲ, ಆರೋಪ ನಿನಗೆ ಗೊತ್ತಾ? ಓಲಿ ನೀ ವೆರಿಫೈ ಮಾಡ್ದ ಅವನು ಹೇಳೋದನ್ನಲ್ಲ.
ಹಿಂಗ್ ಅಲ್ಲಲ್ಲ, ಅದಕ್ಕೆ ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ತಗೊಳ್ಳೋಣ.
ನನ್ನ ಕ್ಲಾರಿಫಿಕೇಶನ್ ನೀನು ಇನ್ವೆಸ್ಟಿಗೇಷನ್ ಮಾಡ್ದ?
ಆ ಡಾಕ್ಯುಮೆಂಟ್ ನೋಡಿದ್ವಿ ಸರ್, ಅದು ಸರ್ ಅದೇ ಮಾಡಿದ್ವಿ ಸರ್, ಅದಕ್ಕೆ ಹೇಳ್ತಾ ಇದ್ವಿ ಸರ್.
ನೀನು ಇನ್ವೆಸ್ಟಿಗೇಷನ್ ಮಾಡ್ದೇನೆಯಾ? ಎಲ್ಲಿ ಮಾಡಿದೆ?
ಈಗ ಡಾಕ್ಯುಮೆಂಟ್ ಸರ್ ನಿಮ್ಮ ಪತ್ನಿ ಹೆಸರಿಗೆ ಆಗಿದೆ ಅಂತ ಡಾಕ್ಯುಮೆಂಟ್ ನೋಡಿದ್ವಿ, ಅದೇ ಯಾವ ರೀತಿ ಆಗಿದೆ ಅನ್ನುವಂಥದ್ದನ್ನ ನಿಮ್ಮ ಹತ್ರನೇ ಕೇಳಿ ತಗೋತಾ ಇದ್ವಿ ಸರ್.
ಯಾರ ಜೊತೆ ಮಾತಾಡಿದೆ?
ಇನ್ಫಾರ್ಮೇಶನ್
ನನ್ನ ಹತ್ರ ಕೇಳೋದು ಬೇರೆ. ನೀನು ಇನ್ವೆಸ್ಟಿಗೇಷನ್ ಮಾಡಿದ್ಯಾ?
ಮಾಡಿದ್ವಿ ಸರ್. ಅದೇ ನಿಮ್ ಹೌದು, 1997 ಅಲ್ಲಿ ಎಸ್ 1997 ಅಲ್ಲಿ ಇದು ಅವಾರ್ಡ್ ಆಗಿದೆ, ಅಕ್ವೈರ್ ಮಾಡ್ಕೊಳ್ಳೋದಕ್ಕಾಗಿದ್ದು.
ಏನಂತ ಬಂತು ಇನ್ವೆಸ್ಟಿಗೇಷನ್ನಲ್ಲಿ? ನಿನ್ನ ಇನ್ವೆಸ್ಟಿಗೇಷನಲ್ಲಿ ಏನಂತ ಬಂತು? ಅಕ್ವೈರಲ್ಲಯ್ಯ.
ಅದು ನೀವ್ ಹೇಳ್ತಿದ್ದೀರ ಆಗಿಲ್ಲ ಅಂತ ಸರ್.
ಏಯ್ ಥೂ, ನೀನು ಏನು ಇನ್ವೆಸ್ಟಿಗೇಷನೇ ಮಾಡಿಲ್ಲ ನೀನು ಅಂತ ಬಿಡು.
ಅಲ್ಲ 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 ಸರ್, ಆಗಿಲ್ಲ ಅಂತ ಹೇಳ್ತಾರೆ.
ಏ ಕೇಳಪ್ಪ ಇಲ್ಲಿ 7 ಗಂಟೆ ಏನಾಗಿದೆ ಅಂತ ನಂಗೆ ಕೇಳು.
ಹೇಳಿ ಸರ್.
See, this particular piece of land is acquired, I mean, purchased by my brother-in-law, one Mallikarjuna. ಗೊತ್ತಾಯ್ತಾ? ಆ ಮಲ್ಲಿಕಾರ್ಜುನ ಏನು ಮಾಡ್ದ, ಅವನ ಸಿಸ್ಟರು ನನ್ನ ವೈಫು, ಅವನಿಗೆ ಈ ಅರಿಶಿನ ಕುಂಕುಮ ಅಂತ ಅವ್ರ ಪಾಲ್ ಭಾಗ ಆದ್ರಲ್ಲ, ಅದನ್ನ ಕೊಟ್ಬಿಟ್ಟ ಗಿಫ್ಟ್ ಮೂಲಕ, ಗಿಫ್ಟ್ ಡೀಡ್ ಮೂಲಕ ಕೊಟ್ಬಿಟ್ಟ, ದಾನ ಕೊಟ್ಟ. ಅದೇನು ಮಾಡಿದ್ರು ಮೂಡಾದವರು, ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಗೊತ್ತಿಲ್ಲ ನನಗೆ, ನಮ್ಮ ಜಮೀನನ್ನು ಸೈಟ್ ಮಾಡಿ ಹಂಚ್ಬಿಟ್ರು. ಗೊತ್ತಾಯ್ತಾ ನೀವು ಹೇಳೋದು? ಸೈಟ್ ಮಾಡಿ ಹಂಚ್ಬಿಟ್ರು. ಹಂಚಿದ ಮೇಲೆ ನಮಗೆ ಜಮೀನೇ ಇಲ್ದಾಗಾಯ್ತು, ಮೂಡ ಪ್ರಾಪರ್ಟಿ ಆಗೋಯ್ತು. ಅದು ಯಾರಿಗೋ ಹಂಚ್ಬಿಟ್ಟಿದ್ರು, ಅವರು ಓನರ್ ಆಗಿಬಿಟ್ರು. ನಮಗೇನು ನಮ್ಮ ಪ್ರಾಪರ್ಟಿ ಕಳ್ಕೊಬಿಡೋದಾ? ಹಾಂ, ಅದಕ್ಕೆ ಮೂಡಾದವ್ರಿಗೆ ಕೇಳೋದು, ನಿಮಗೆ 50-50 ಕೊಡ್ತೀವಿ ಅಂತಂದು. ಅಲ್ಲಿ ಇಲ್ಲ, ಜಮೀನಿಲ್ಲ, ಬೇರೆ ಕಡೆ ಕೊಡ್ತಿದ್ದಾರೆ, ಸಮಾನಾಂತರ ಜಾಗದಲ್ಲಿ ಕೊಟ್ಟಿದ್ದಾರೆ, ಅದು ಕಾನೂನು ಪ್ರಕಾರ ಮಾಡಿದ್ದಾರೆ. ತಪ್ಪದು? ಹಾಂ, ಹಂಗೆ ಬರೀ ದಯವಿಟ್ಟು.